ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಹೀಗೆ ನಮ್ಮ ಶ್ರೀ ರಾಘವೇಂದ್ರ ಗುರುಗಳು ಸಂಚಾರ ಮುಂದುವರಿಸಲು ಒಮ್ಮೆ ಶ್ರೀಮಂತ ಮಾಧ್ವರಾದ ವಾಸುದೇವ ಸಹವಾಸಿ ಎಂಬವರಲ್ಲಿ ಇಳಿದುಕೊಂಡರು. ಪೂಜಾ ಭಿಕ್ಷೆಗಳೆಲ್ಲ ಆದ ಮೇಲೆ ಶ್ರೀಗಳವರ ಮಹಿಮೆ ತಿಳಿದಿದ್ದ ಸಹವಾಸಿಯು ಮಹಾನ್ ಸಂಗೀತಗಾರನಾದ ತಮ್ಮ ಸೋದರಳಿಯ ಸುರೇಂದ್ರನು ಒಂದು ವರ್ಷದಿಂದ ಶತ್ರುಗಳ ಕುಚೋದ್ಯದಿಂದ ಮೂಕನಾಗಿರುವುದನ್ನು ತಿಳಿಸಿದರು. ಆತನಿಗೆ ಆಶೀರ್ವಾದ ಮಾಡಬೇಕೆಂದು ಕೇಳಿಕೊಂಡರು. ಆತನು ಬಂದು ಶ್ರೀಗಳ ಮುಂದೆ ನಿಲ್ಲಲು ಶ್ರೀಗಳು ತದೇಕ ದೃಷ್ಟಿಯಿಂದ ಅವನನ್ನೇ ನೋಡುತ್ತಿರಲು ಅವರ ಕಣ್ಣಿನಿಂದ ಕಾಂತಿಪುಂಜವೊಂದು ಸುರೇಂದ್ರನ ಕಡೆ ಹರಿಯಿತು. ನೋಡು ನೋಡುತ್ತಿದ್ದಂತೆ ಮೂಕನಾಗಿದ್ದ ಆತನು ಗಟ್ಟಿಯಾಗಿ ಶ್ರೀ ರಾಘವೇಂದ್ರಾಯ ನಮಃ ಎಂದು ಕೂಗತೊಡಗಿದನು. ಇದನ್ನೆಲ್ಲ ನೋಡಿ ನೆರೆದಿದ್ದ ಜನಗಳಿಗೆ ಪರಮಾಶ್ಚರ್ಯವಾಯಿತು. ಎಲ್ಲರೂ ರಾಘವೇಂದ್ರರ ಮಹಿಮೆಯನ್ನು ಕೊಂಡಾಡಿದರು. ಅಂದು ರಾತ್ರಿ ಸುರೇಂದ್ರನು ಸಂಗೀತ ಕಚೇರಿಯನ್ನು ಶ್ರೀಗಳಿಗಾಗಿ ನಡೆಸಿ ಅರ್ಪಿಸಿದನು. ಈ ಮೂಕನು ಮಾತನಾಡುವಂತೆ ಮಾಡಿದ ಗುರುಗಳ ಮಹಿಮೆ ಅಷ್ಟಿಷ್ಟಲ್ಲ. ಸಂಚಾರ ಮುಂದುವರಿಸಿದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಿಜಾಪುರದ ದಾರಿಯಲ್ಲಿ ಹೋಗುತ್ತಿರಲು ನೀರು ನೆರಳು ಇಲ್ಲದ ಬೆಂಗಾಡಿನಲ್ಲಿ ಪರಿಚಾರಕನೊಬ್ಬನು ಉಸಿರಾಟದ ತೊಂದರೆಯಿಂದ ಎದುಸಿರು ಬಿಡುತ್ತಾ ಅಸ್ವಸ್ಥನಾಗಿ ಪ್ರಾಣಾಪಾಯ ಸ್ಥಿತಿಗೆ ತಲುಪಿದನು. ಕಾಲಕರಾಳ ಕಪಿಮುಷ್ಟಿಯಲ್ಲಿದ್ದ ಆ ವಿಪ್ರನ ಶೋಚನೀಯ ಪರಿಸ್ಥಿತಿಯನ್ನು ನೋಡಿ ಕೋಮಲ ಹೃದಯದ ಗುರುಗಳು ಕರುಣೆಯಿಂದ ದಂಡವನ್ನು ಅಭಿಮಂತ್ರಿಸಿ ನೆಲಕ್ಕೆ ಮುಟ್ಟಿಸಿದರು. ತಕ್ಷಣ ಅಲ್ಲಿಂದ ಗಂಗೆಯೇ ಚಿಮ್ಮಿ ಹರಿಯಿತು. ಆ ಪಾವನ ಜಲವನ್ನು ಅವನ ಮೇಲೆ ಪ್ರೋಕ್ಷಿಸಿದೊಡನೆಯೇ ನಿದ್ರೆಯಿಂದ ಎದ್ದವನಂತೆ ಎದ್ದು ಕುಳಿತೇ ಬಿಟ್ಟನು. ಅವನ ಮೇಲೆ ಗುರುಗಳು ಕರುಣಿಸಿದ್ದನ್ನು ನೋಡಿ ಮಠದ ವಿದ್ವಾಂಸರು ಪರಿವಾರದವರು ಅವರ ಮಹಿಮೆಯನ್ನು ಕೊಂಡಾಡಿದರು. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಿಜಾಪುರಕ್ಕೆ ಬಂದ ಮೇಲೆ ಆ ವಿಷಯವನ್ನು ತಿಳಿದ ಅಲ್ಲಿಯ ಸಾಧುಸಂತರ ಪ್ರೇಮಿಯಾದ ಸುಲ್ತಾನನು ಗುರುಗಳನ್ನು ಸ್ವಾಗತಿಸಿ ಅರಮನೆಗೆ ಕರೆದುಕೊಂಡು ಹೋದನು. ಅವರ ಮಹಿಮೆಯನ್ನು ಕೇಳಿ ತಿಳಿದಿದ್ದ ಸುಲ್ತಾನನು ತನ್ನ ಮಂತ್ರಿಯಾದ ನೀಲಮೇಘ ಶ್ಯಾಮರಾಯನಿಂದ ಪಾದಪೂಜೆ ಮಾಡಿಸಿದನು ಮತ್ತು ಸಭೆಯಲ್ಲಿ ಜಗದ್ಗುರು ಎಂಬ ಶ್ರೇಷ್ಠ ಪ್ರಶಸ್ತಿಯನ್ನು ಸಮರ್ಪಿಸುತ್ತಾ ಅನೇಕ ಗ್ರಾಮಗಳನ್ನು, ಧನ ಕನಕ ವಸ್ತ್ರಾಭರಣಗಳನ್ನು, ಶ್ವೇತಛತ್ರ, ಆಪ್ತಾಗಿರಿ, ಹಸಿರು ಛತ್ರಿ, ಹಸಿರು ಪತಾಕೆ, ಒಂಟೆ, ಕುದುರೆ ಇತ್ಯಾದಿ ಸಂಪತ್ತನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಿ ಧನ್ಯತೆಯನ್ನು ಪಡೆದನು. ಅವನ ಆಸ್ಥಾನದಲ್ಲಿದ್ದ ಪಂಡಿತರೂ ಕೂಡ ಪರಾಜಿತರಾದಾಗ ಶ್ರೀಗಳವರಲ್ಲಿ ಆತನಿಗೆ ಇನ್ನೂ ಭಕ್ತಿ ಗೌರವಗಳು ಹೆಚ್ಚಿದವು. ಅಲ್ಲಿಂದ ಹೊರಟು ಕೃಷ್ಣಾತೀರದ ಆಲೂರಿಗೆ ರಾಯರ ಪ್ರಯಾಣ ಬೆಳೆಯಿತು. ಆಗ ಆಲೂರು ನಿಷ್ಠಾವಂತ ಪಂಡಿತ ಬ್ರಾಹ್ಮಣರ ತವರಾಗಿತ್ತು. ಅಲ್ಲಿನ ಬ್ರಾಹ್ಮಣರು ರಾಘವೇಂದ್ರ ಸ್ವಾಮಿಗಳಿಗೆ ಆರ್ಥಿಕ ಸ್ವಾಗತ ಮಾಡಿದರು. ಆ ಕೃಷ್ಣಾನದಿಯ ಪ್ರಶಾಂತ ವಾತಾವರಣದಲ್ಲಿ ಶ್ರೀಗಳು ಗ್ರಂಥರಚನೆಗೆ ಪ್ರಶಸ್ತವಾಗಿದ್ದ ಸ್ಥಳವಾದ್ದರಿಂದ ಕೆಲವು ದಿವಸ ಬೆಳಗ್ಗೆ ಬೇಗನೆ ಜಪತಪ ಅನುಷ್ಠಾನಗಳನ್ನು ಮುಗಿಸಿ ಗ್ರಂಥರಚನೆಗೆ ಕೂಡುತ್ತಿದ್ದರು. ಶ್ರೀ ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯದ ಟೀಕೆಯಾದ ಶ್ರೀ ಜಯತೀರ್ಥರ ತತ್ವಪ್ರಕಾಶಿಕಕ್ಕೆ ಉತ್ಕೃಷ್ಟವೂ ವಿಸ್ತಾರವೂ ಆದ ಟೀಕಾಚಾರ್ಯರ ಹೃದಯವನ್ನು ತೆರೆದು ತೋರಿಸುವ ವಿದ್ವತ್ಪೂರ್ಣವಾದ ಭಾವದೀಪ ಎಂಬ ಟಿಪ್ಪಣಿಯನ್ನು ಅಲ್ಲಿಯೇ ರಚಿಸಿದರು. ಹೀಗೆ ರಚಿಸಿದ ಭಾವದೀಪವನ್ನು ಶ್ರೀ ಹರಿವಾಯುಗಳಿಗೂ ಜಯಮುನಿಗಳಿಗೂ ಸಮರ್ಪಿಸಿದರು. ಆ ದಿನ ರಾತ್ರಿ ರಾಘವೇಂದ್ರ ಸ್ವಾಮಿಗಳ ಸ್ವಪ್ನದಲ್ಲಿ ಜಯತೀರ್ಥ ಮುನಿಗಳು ದರ್ಶನವಿತ್ತು, ಪ್ರಿಯ ರಾಘವೇಂದ್ರ, ನಿನ್ನ ಅಸಾಧಾರಣ ಗ್ರಂಥರಚನಾರೂಪ ಸೇವೆಯಿಂದ ಹರಿವಾಯುಗಳ ಪರಮಾನುಗ್ರಹಕ್ಕೆ ಪಾತ್ರನಾಗಿರುವೆ. ಭಾವದೀಪವು ನಮ್ಮ ಆಶಯವನ್ನು ಚೆನ್ನಾಗಿ ತೋರಿಸುತ್ತದೆ. ಶ್ರೀ ಮಧ್ವಾಚಾರ್ಯರು ನಿನ್ನನ್ನು ಭಾಷ್ಯಕಾರನೆಂದು ಅನುಗ್ರಹಿಸಲಿದ್ದಾರೆ. ನಾವು ಟೀಕಾಕಾರರೆಂದು ನಿನ್ನನ್ನು ಗೌರವಿಸುತ್ತಿದ್ದೇವೆ. ಅದಕ್ಕಾಗಿ ಅಣುಭಾಷ್ಯಕ್ಕೆ ನಾವು ಟೀಕೆ ರಚಿಸಿಲ್ಲ. ನೀನು ರಚಿಸಿ ಜಗನ್ಮಾನ್ಯನಾಗು. ನಿನ್ನಿಂದ ದ್ವೈತ ಸಿದ್ಧಾಂತವು ಸರ್ವತ್ರ ಬೆಳಗಲಿ ಎಂದು ಹರಸಿ ಅದೃಶ್ಯರಾದರು. ಎಚ್ಚರಗೊಂಡ ರಾಘವೇಂದ್ರ ಸ್ವಾಮಿಗಳು ಸ್ವಪ್ನವನ್ನರಿತು ಪರಮ ಹರ್ಷಪಟ್ಟರು. ಟೀಕಾರಾಯರ ಆದೇಶದಂತೆ ಅಣುಭಾಷ್ಯಕ್ಕೆ ಅತ್ಯಂತ ವಿಸ್ತಾರವೂ ಲೋಕೋಪಕಾರವೂ ಆದ ತತ್ವಮಂಜರಿ ಎಂಬ ಟೀಕೆಯನ್ನು ಕೆಲವು ದಿನಗಳಲ್ಲಿ ರಚಿಸಿ ಶ್ರೀ ಹರಿವಾಯುಗಳಿಗೂ ಜಯಮುನಿಗಳಿಗೂ ಸಮರ್ಪಿಸಿ ಕೃತಾರ್ಥರಾದರು. ಆಲೂರಿನಿಂದ ಹೊರಟು ಶ್ರೀಶೈಲಕ್ಕೆ ದಯಮಾಡಿಸಿದ ಶ್ರೀಗಳು ಅಲ್ಲಿ ಕೆಲವು ದಿನವಿದ್ದು ರುದ್ರದೇವರನ್ನು ಆರಾಧಿಸಿದರು. ಹೀಗಿರುವಾಗ ಶ್ರೀ ರಾಘವೇಂದ್ರ ಗುರುಗಳೊಮ್ಮೆ ಶ್ರೀಶೈಲದಿಂದ ಹೊರಟು ಕುಲಸ್ವಾಮಿಯಾದ ತಿರುಮಲೆಯ ವೆಂಕಟೇಶ್ವರನ ದರ್ಶನ ಮಾಡಲು ತಿರುಪತಿ ಕಡೆ ಪ್ರಯಾಣ ಬೆಳೆಸಿದರು. ಅಲ್ಲಿ ರಾತ್ರಿ ತಂಗಿದ್ದು ಪ್ರಾತಃ ಕಾಲದಲ್ಲಿ ಕಪಿಲತೀರ್ಥದಲ್ಲಿ ಪರಿವಾರದೊಡನೆ ಸ್ನಾನಾಹ್ನಿಕಗಳನ್ನು ಮುಗಿಸಿ ಪಾದಘಟ್ಟಕ್ಕೆ ಬಂದು ವೆಂಕಟಾದ್ರಿಗೆ ಸಾಷ್ಟಾಂಗ ಮಾಡಿದರು. ಅನಂತರ ಪಂಡಿತರು ವಿದ್ಯಾರ್ಥಿಗಳೊಡನೆ ಸಚ್ಚಾಸ್ತ್ರ ಪಾರಾಯಣ ಮಾಡುತ್ತಾ ಮಧ್ಯಾಹ್ನದ ಹೊತ್ತಿಗೆ ಬೇಡಿ ಹನುಮನ ಸನ್ನಿಧಿಗೆ ಬಂದರು. ಅಲ್ಲಿ ದೇವಾಲಯದ ಅಧಿಕಾರಿಗಳು ಪೂರ್ಣಕುಂಭಾದಿಗಳಿಂದ ಗೌರವಾದರಗಳಿಂದ ಸ್ವಾಗತಿಸಿದರು. ಮಹಾಪ್ರಾಕಾರವನ್ನು ಪ್ರದಕ್ಷಿಣೆ ಮಾಡುತ್ತಾ ಬಂದು ಸ್ವಾಮಿ ಪುಷ್ಕರಣಿಯ ಜಲವನ್ನು ಪ್ರೋಕ್ಷಣೆ ಮಾಡಿಕೊಂಡು ಶ್ರೀ ವರಾಹಸ್ವಾಮಿಯ ದರ್ಶನ ಮಾಡಿ ವೆಂಕಟೇಶ್ವರನ ಸನ್ನಿಧಿಗೆ ಬಂದರು. ಸಾಲಿಗ್ರಾಮ ಮೂರ್ತಿಯಾಗಿ ವೈಕುಂಠದಿಂದ ಬಂದು ಸಾಕ್ಷಾತ್ ದೇವನಾಗಿ ನಿಂತಿರುವ ದೇವಾದಿದೇವನನ್ನು ನೋಡಿ ಗುರುಗಳಿಗೆ ಪರಮಾನಂದವೋ ಪರಮಾನಂದ. ಹೃದಯದಿಂದ ಭಕ್ತಿಭಾವವು ಉಕ್ಕಿ ಹರಿದು ಅತಿಶಯದಿಂದ ಆನಂದಾಶ್ರುಗಳು ಕಣ್ಣಿನಿಂದ ಧಾರೆಯಾಗಿ ಹರಿಯುತ್ತಿವೆ. ಎಷ್ಟೋ ಹೊತ್ತು ಕಣ್ಣು ತೆರೆದು ಮೈಮರೆತು ಪರವಶತೆಯಿಂದ ನೋಡುತ್ತಾ ನಿಂತರು. ನಂತರ ಎಚ್ಚೆತ್ತು ಶ್ರೀ ವೆಂಕಟೇಶ್ವರನಿಗೆ ಭಕ್ತಿಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ವಿವಿಧ ರೀತಿಯಿಂದ ಸ್ತೋತ್ರ ಮಾಡಿದರು.
ದೇವದೇವನಿಗೆ ಮಂಗಳಾರತಿ ಮಾಡಿ ಪ್ರಸಾದ ಸ್ವೀಕರಿಸಿ ಪಾದಸ್ಪರ್ಶ ಮಾಡಿ ಆನಂದ ಸಾಗರದಲ್ಲಿ ಮುಳುಗಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ದೇವರ ಸನ್ನಿಧಿಯಲ್ಲಿ ಕೆಲವು ಕಾಲ ಏಕಾಂತದಲ್ಲಿ ಧ್ಯಾನಮಗ್ನರಾಗಲು ಬಯಸಿದರು. ವೃದ್ಧರಾದ ಅಲ್ಲಿಯ ಅರ್ಚಕರು ಈಗ ಬೇಡ, ಬೆಳಗಿನ ಜಾವ ಬಂದರೆ ಉತ್ತಮವಾಗಿರುವುದು ಎಂದು ಸೂಚಿಸಿದರು. ಮರುದಿನ ಬ್ರಾಹ್ಮೀ ಮುಹೂರ್ತದಲ್ಲಿ ನಾಲ್ಕು ಜನ ಆಪ್ತ ಶಿಷ್ಯರೊಂದಿಗೆ ಶ್ರೀಗಳು ಸ್ವಾಮಿ ಪುಷ್ಕರಣಿಯಲ್ಲಿ ಮಿಂದು ವರಾಹದೇವರ ಸನ್ನಿಧಿಯಲ್ಲಿ ಐಹ್ನಿಕವನ್ನು ಮುಗಿಸಿ ಬಂದರು. ಮೊದಲೇ ತಿಳಿಸಿದ್ದಂತೆ ಅರ್ಚಕರು ಶ್ರೀಗಳವರನ್ನು ಒಳಗೆ ಬಿಟ್ಟು ಪರದೆ ಎಳೆದರು. ಅಪ್ರಾಕೃತ ಮೂರ್ತಿಯನ್ನು ಧ್ಯಾನಿಸುತ್ತಿರಲು ಹೃದಯದಲ್ಲಿ ಗೋಚರನಾದ ಮೂರ್ತಿ ಮರೆಯಾದಾಗ ಕಣ್ತೆರೆದು ನೋಡುತ್ತಾರೆ, ಅನಂತ ಕೋಟಿ ಸೂರ್ಯನಂತೆ ದಿವ್ಯಕಾಂತಿಯಿಂದ ಶಂಖಚಕ್ರಧರನಾಗಿ ಸಮಸ್ತ ವಸ್ತ್ರಾಭರಣಗಳಿಂದ ಭೂಷಿತನಾದ ದೇವಾದಿದೇವ ಮಂದಹಾಸ ಬೀರುತ್ತಾ ದರ್ಶನ ಕೊಟ್ಟನು. ಶ್ರೀಗಳವರು ಶ್ರೀಹರಿಯ ಅಪ್ರಾಕೃತ ದರ್ಶನದಿಂದ ಪರವಶರಾಗಿ ರೋಮಾಂಚನ ಹೊಂದಿ ಆನಂದಾಶ್ರುಪೂರ್ಣರಾಗಿ ಭಕ್ತಿಯ ಭರದಿಂದ ದೇವಾದಿದೇವ ಜಗನ್ನಾಥ ಕಮಲಾಕಾಂತ ದಾಸನಲ್ಲಿ ಕರುಣೆ ತೋರಿದೆಯಾ ಸ್ವಾಮಿ, ಹೀಗೆ ಅನೇಕ ವಿಧವಾಗಿ ಬಹಳ ಆಸೆಯಿಂದ ನೋಡುತ್ತಾ ಸ್ತೋತ್ರ ಮಾಡುತ್ತಾ ಶ್ರೀಹರಿಯು ವೇದ ವಿವರಣಾ ಮಾಡು ಎಂದು ಆದೇಶ ಮಾಡಿದನು. ಆ ಮಾತನ್ನು ಶಿರಸಾವಹಿಸಿ ನಮಸ್ಕರಿಸಲು ಆ ದೇವನ ಕೊರಳಲ್ಲಿಯ ತುಳಸಿ ಹಾರವು ರಾಘವೇಂದ್ರರ ಕುತ್ತಿಗೆಗೆ ಬಿತ್ತು. ಇದನ್ನು ನೋಡಿದ ವೃದ್ಧ ಅರ್ಚಕರು, ಇದೊಂದು ಅದ್ಭುತವೇ ಸರಿ ಗುರುವರ್ಯ, ನೀವು ನಿಜವಾಗಿಯೂ ನೀವು ನಿಜವಾಗಿಯೂ ಸ್ವಾಮಿಯ ಅಂತರಂಗ ಭಕ್ತರು ಎಂದರು. ಹಿಂದೆಂದೂ ಈ ರೀತಿ ಅನುಗ್ರಹ ಹೊಂದಿದವರನ್ನು ನಾನು ಕಂಡೇ ಇಲ್ಲ. ಈ ಮಹಿಮೆಯನ್ನು ನೋಡಿ ನಾನು ಧ್ಯಾನ್ ಧನ್ಯನಾಗಿರುವೆನು ಎಂದು ಗುರುಗಳಿಗೆ ನಮಸ್ಕಾರ ಮಾಡಿದರು. ಶ್ರೀಗಳು ಮುಗುಳ್ನಕ್ಕು, ಆಚಾರ್ಯರೇ, ನೀವಂದುಕೊಂಡಷ್ಟು ದೊಡ್ಡವನೇನಲ್ಲ ನಾನು. ಶ್ರೀಹರಿಯ ಪಾದದಾಸನೆಂಬುದು ಮಾತ್ರ ನಿಜ ಎಂದು ಹೇಳುತ್ತಾ ಹೊರಬಂದರು. ಅಂದಿನಿಂದ ಏಳು ದಿವಸಗಳು ಶ್ರೀ ಶ್ರೀನಿವಾಸನಿಗೆ ವಿವಿಧ ಸೇವೆಗಳನ್ನು ಮಾಡಿ ಶ್ರೀಗಳವರನ್ನು ದೇವಾಲಯದ ಅಧಿಕಾರಿಗಳು ವಿಶಿಷ್ಟ ರೀತಿಯಲ್ಲಿ ಗೌರವ ನೀಡಿದರು. ಶ್ವೇತಛತ್ರ, ಚಾಮರ, ಚೌರಿ, ಸ್ವಾಮಿಗೆ ಅರ್ಪಿಸಿದ ಪೀತಾಂಬರಗಳು ಇತ್ಯಾದಿಗಳನ್ನು ಶ್ರೀಗಳವರಿಗೆ ಅರ್ಪಿಸಿದರು. ಆ ದಿನಗಳಲ್ಲಿ ದಿನವೂ ಭಿಕ್ಷವಾದ ಮೇಲೆ ತತ್ವವಾದಗಳು, ವಾಕ್ಯಾರ್ಥಗಳ ವಿಚಾರಗಳನ್ನು ನಡೆಸುತ್ತಿದ್ದರಿಂದ ಆ ಪರಿಸರದ ಪಂಡಿತರೆಲ್ಲರೂ ತಾತ್ವಿಕ ವಿಚಾರ ಮಂಥನದಿಂದ ಹೃದಯಕ್ಕೆ ರಸದೌತಣ ಧಾರೆ ಎರೆದಂತೆ ಭಾಸವಾಗುತ್ತಿತ್ತು. ಬೆಟ್ಟದ ಮೇಲಿನ ಅರ್ಚಕರಿಗೂ ಮತ್ತು ಸಮಸ್ತ ವಿದ್ವಾಂಸರಿಗೂ ವೈದಿಕರಿಗೂ ರಾಘವೇಂದ್ರ ಸ್ವಾಮಿಗಳು ಸಂಭಾವನೆ, ಫಲಮಂತ್ರಾಕ್ಷತೆಗಳನ್ನು ಕೊಟ್ಟು ಆಶೀರ್ವಾದ ಮಾಡಿದರು. ನಂತರ ಬೆಟ್ಟದಿಂದ ಇಳಿದು ಪದ್ಮಾವತಿ ಪಟ್ಟಣಕ್ಕೆ ಬಂದು ಅಲ್ಲಿ ಅಮ್ಮನವರಿಗೆ ಮಾಂಗಲ್ಯ, ಮುಕ್ತಾಹಾರ, ಪೀತಾಂಬರಾದಿಗಳನ್ನು ಸಮರ್ಪಿಸಿ ಉತ್ಸವಗಳನ್ನು ಮಾಡಿದರು.
ಅಲ್ಲಿಂದ ಕಾಳಹಸ್ತಿಯಲ್ಲಿ ಶಿವನನ್ನು ದರ್ಶನ ಮಾಡಿ ಕಂಚಿಗೆ ಬಂದರು. ಅಲ್ಲಿ ವರದರಾಜನಿಗೆ ಗರುಡೋತ್ಸವ ಮಾಡಿಸಿ ಏಕಾಂಬರೇಶ್ವರ ಕಾಮಾಕ್ಷಿಯರನ್ನು ಸೇವಿಸಿ ಅರುಣಾಚಲಕ್ಕೆ ಬಂದರು. ಅಲ್ಲಿ ಶಿವನನ್ನು ದರ್ಶನ ಮಾಡಿ ವೃದ್ಧಾಚಲದಲ್ಲಿ ಮಹಾರುದ್ರನನ್ನು, ಶ್ರೀಮುಷ್ಣದಲ್ಲಿ ಶ್ರೀವರಾಹನನ್ನು, ಅವತಾರತ್ರಯ ಮುಖ್ಯಪ್ರಾಣನನ್ನು ವಿವಿಧ ಸೇವೆಗಳಿಂದ ಸಂತೋಷಪಡಿಸಿದರು. ಅನಂತರ ಕುಂಭಕೋಣದೆಡೆಗೆ ಬೇಗನೆ ಹೋಗಬೇಕೆಂಬುದು ಎಲ್ಲರನ್ನೂ ಹೊರಡಿಸಿದರು. ಮಾರ್ಗ ಮಧ್ಯದಲ್ಲಿ ರಾಮಾಪುರವೆಂಬ ಅಗ್ರಹಾರದಲ್ಲಿ ಶಿಷ್ಯರ ಪ್ರಾರ್ಥನೆಯಂತೆ ಮತ್ತೆ ಮೂರು ದಿನ ನಿಂತರು. ಶ್ರೀಗಳವರಲ್ಲಿ ಎಲ್ಲ ವಿವಿಧ ಸೇವೆಗಳನ್ನು ಸಲ್ಲಿಸುತ್ತಿದ್ದ ಗುರುವೆಂಕಟನೆಂಬ ಶಿಷ್ಯನು ಆ ಅಗ್ರಹಾರದ ಗೃಹಸ್ಥರೊಬ್ಬರ ಕನ್ಯೆಯನ್ನು ವಿವಾಹವಾಗಿದ್ದನು. ದೈವಯೋಗದಿಂದ ಆ ಹುಡುಗಿ ಮಂಗಳೆಯೂ ವಯಸ್ಸಿಗೆ ಬಂದಿದ್ದಳು. ಗುರುಗಳ ಸನ್ನಿಧಿಯಲ್ಲಿಯೇ ಅಳಿಯನಿರುವುದನ್ನು ತಿಳಿದ ಗೃಹಸ್ಥನು ಮಗಳ ನಿಷೇಕವನ್ನು ಮಾಡಲು ಗುರುಗಳ ಅಪ್ಪಣೆ ಪಡೆದು ಅಳಿಯನನ್ನು ಮನೆಗೆ ಕರೆದೊಯ್ದನು. ಮರುದಿನ ಅವರ ಮನೆಗೆ ಗುರುಗಳು ಬಂದು ನೂತನ ದಂಪತಿಗಳಿಗೆ ಪಾದಪೂಜೆ ದಂಪತಿಗಳಿಂದ ಪಾದಪೂಜೆ ಸ್ವೀಕರಿಸಿ ದೀರ್ಘಾಯುಷ್ಮಾನ್ ಭವ, ದೀರ್ಘಸುಮಂಗಲಿ ಭವ ಎಂದು ಆಶೀರ್ವಾದ ಮಾಡಿ ಫಲಮಂತ್ರಾಕ್ಷತೆಯನ್ನು ಇಟ್ಟರು. ನೋಡಿದ್ರಲ್ಲ ಸ್ನೇಹಿತರೆ, ಆ ದಂಪತಿಗಳ ಜೀವನ ಮುಂದೆ ಹೇಗಿರುತ್ತೆ, ಗುರುಗಳಿಂದ ಅವರಿಗಾದ ಮಹಾಮಹಿಮೆ ಏನು, ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ. ಧನ್ಯವಾದಗಳು.